ನಾವು ಬರಾಯ ಅರಮನೆಯ ಪರಿಸರದಲ್ಲಿದ್ದೀವಿ. ಅದು 400 ವರ್ಷದ ಹಳೆಯದ ಬರಾಯ ಅರಮನೆ. ತುಳುನಾಡಿನ ಎಲ್ಲ ಸತ್ಸಂಪ್ರದಾಯದಂತೆ ಪ್ರತಿ ಅರಮನೆಗೂ ಒಂದು ದೈವಸ್ಥಾನದ ಒಂದು ಶ್ರೀರಕ್ಷೆ ಇರ್ತದೆ. 1910ರಲ್ಲಿ ಇದು ಪರಾಭಾರೆ ಆಯ್ತು ಎದುರುಗಡೆ ಗದ್ದೆ.
ಹ್ಮ್ ಹ್ಮ್
ನೀವು ಹೇಳಿದ್ರೆ ಒಕ್ಕಲ್ ಮಸೂದೆ ಅಂತೇಳಿ.
ಹ್ಮ್ ಹ್ಮ್
ನೀವು ರಾಣಾ ಪ್ರತಾಪ್ ಅವರ ಅರಮನೆ ನೋಡಿರ್ಬೋದು ರಾಜಸ್ಥಾನದಲ್ಲಿ.
ಹಾಂ ಸರ್.
ಅದು ಕೂಡ ಹೀಗೆ ಒಳಾಂಗಣ ಇದೆ. ಅದರಲ್ಲೂ ಕೂಡ ಕಾಲದಲ್ಲಿ ಕೂಡ ಕಾನ್ಸೆಪ್ಟ್ ಇತ್ತು.
ಹಾಂ ಹಾಂ
ಅವರು ಮಾಡಿರೋ ಶಿಲ್ಪಗಳು ಇನ್ನೂ ಉಳಿದವೆ. ನಾವು ಈಗ ಏನು ಪ್ಲೈವುಡ್ ಅಲ್ಲಿ ಮಾಡ್ತೀವಿ, ಅದು 2 ಸೀಸನ್ ಬರೋದಿಲ್ಲ, ಹೆಚ್ಚಂದ್ರೆ 5 ವರ್ಷ.
ಹಾಂ ಹಾಂ ಸೊ ಮಡಕೆಗಳನ್ನು ಯೂಸ್ ಮಾಡ್ತಾರೆ ಜಾಸ್ತಿ ಅವಾಗೆಲ್ಲ, ಎಲ್ಲ ಮಡಕೆಗಳೇ ಇದ್ದಿದ್ದು.
ಹೌದೌದು, ಮಡಿಕೆಗಳು ಯೂಸ್ ಮಾಡ್ತಾ ಇದ್ರು. ಬೆಳೆ ಭಾಗ್ಯಗಳನ್ನು ನೋಡ್ಕೊಂಡು ಊಟ ಮಾಡಬೇಕು ಅಂತ ಆ ಸಂತೃಪ್ತಿಗೆ.
ಹಾಂ ಹಾಂ
ಆ ಕಡೆ ಗದ್ದೆ ನಾಟಿ, ಆಮೇಲೆ ಹಸಿರು, ಅದನ್ನು ನೋಡ್ಕೊಂಡು ಇಲ್ಲಿ ಊಟ ಮಾಡಬೇಕು ಅನ್ನೋಂಥ ಕಾನ್ಸೆಪ್ಟು.
ನೀರು ಯಾವಾಗಲೂ ಸದಾ ಇರುತ್ತೆ.
ಚೆನ್ನಾಗಿ ಯಾವಾಗ ನೀರಿರ್ತದೆ, 365 ಡೇಸು ಇರ್ತದೆ. 12 ಸೇರು ಅಕ್ಕಿನ ಒಂದೇ ಬಾರಿ ಕಡಿಯುವಂಥ ಕಲ್ಲು.
ಹಾಂ ಹ್ಮ್ ಹ್ಮ್
ಇದರಲ್ಲಿ 3 ಜನ ಬೇಕಾಗ್ತದೆ.
ತಿಸ್ಲಿಕ್ಕೆ,
ಅಲ್ಲ, 2 ಜನ ತಿರುಗಿಸ್ಲಿಕ್ಕೆ, ಒಬ್ಬ ಇದಲ್ಲ, ಇದು ಸ್ಟೀಲ್ದು ಇರ್ತದೆ, ಅದನ್ನ ಒಬ್ಬ ಹಿಂಗೆ ದೂಕ್ಲಿಕ್ಕೆ ಬೇಕಾಗ್ತದೆ.
ದುಕ್ಲಿಕ್ಕೆ.
3 ಜನ ಇದ್ರೆ ಇದನ್ನ 12 ಸೇರು ಅಕ್ಕಿ ಒಂದೇ ಸರ್ತಿ ಕಡಿತೇವೆ. ನಾವು ಇದನ್ನು ವರ್ಷಕ್ಕೊಂದ್ಸರಿ ಬಳಸ್ತೇವೆ. ಇದು ನಮ್ಮ ಕಾಷ್ಟಶಿಲ್ಪ ಬರಾಯ ಅರಮನೆಯ ವೈಶಿಷ್ಟ್ಯವನ್ನು ನಾವಿಲ್ಲಿ ಪ್ರಕಟ ಮಾಡಿದ್ದೇವೆ. ಒಂದು ಅನೇಕ ಯಾರು ಪ್ರೇಕ್ಷಕರು ಬರ್ತಾರೆ ಇಲ್ಲಿಗೆ, ಅವರಿಗೆಲ್ಲ ಗೊತ್ತಿರಲಿ ಅಂತೇಳಿ ಇದನ್ನು ಇಲ್ಲೊಂದು ಪ್ರಕಟ ಮಾಡಿದ್ದೇವೆ. ಅದರೆಲ್ಲ ಬಂದು ಸ್ವಲ್ಪ ಈ ಓದಲೆಲ್ಲ ಜನರಿಗೆ ಓದುವಂಥ ಒಂದು ಹವ್ಯಾಸ ಇರೋದ್ರಿಂದ ಈ ಅರಮನೆ ಬಗ್ಗೆ ವಿಶೇಷತೆ ಏನು ಅನ್ನೋ ಬಗ್ಗೆ ಇದರಲ್ಲಿ ಬರೆದಿದ್ದಾರೆ. ಸುಮಾರು 400 ವರ್ಷದ ಒಂದು ವಿಶೇಷ ಅದೇ ಇರೋದ್ರಿಂದ ಇದನ್ನು ಸಂರಕ್ಷಿಸಿಕೊಂಡು ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಪೂರ್ಣ ರೀತಿಯ ಸಂರಕ್ಷಣೆ ಆಯಿತು ಅಂತ ನಾನು ಹೇಳುವುದಿಲ್ಲ. ಗೆದ್ದಲು ಬರದಂಗೆ ಸ್ವಲ್ಪ ದಿನ ನಾವು ಸ್ವಲ್ಪ ಸಂರಕ್ಷಣೆ ಮಾಡಿದ್ದೇವೆ. ವುಡ್ ಆಯಿಲಿಂಗ್ ಕೊಟ್ಟಿದ್ದೇವೆ, ಅಡಿಯಲ್ಲಿ ಕಾಂಕ್ರೀಟ್ ಹಾಕಿದ್ದೇವೆ, ಮೇಲೆ ಗೆದ್ದಲು ಬರದಂಗೆ ಅದನ್ನೆಲ್ಲ ಮಾಡಿ ಸ್ವಲ್ಪ ಪ್ರೊಟೆಕ್ಷನ್ ವರ್ಕ್ ಮಾಡಿದ್ದೇವೆ. ಆ ಕಡೆಯಿಂದ ಎರೋಡ್ ಆಗದಂಗೆ ಕೂಡ ಸ್ವಲ್ಪ ಪ್ರೊಟೆಕ್ಷನ್ ವರ್ಕ್ ಮಾಡಿದ್ದೇವೆ ಕಾಂಕ್ರೀಟಿಂದ.
ಹಾಂ ಹಾಂ
ಕಾಲ ಕಾಲಕ್ಕೆ ಸ್ಟೇಜ್ ಬೈ ಸ್ಟೇಜು ನಾವು ಮಾಡ್ತಾ ಇದ್ವಿ. It's a huge project actually. ಅದು ನಾವು ಇಂಡಿವಿಜುವಲ್ ಆಗಿ ಮಾಡ್ತಾ ಇರೋದ್ರಿಂದ ಸ್ಟೇಜ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ವಿ.
ಅಂದ್ರೆ ಈ ಮರಗಳನ್ನೆಲ್ಲ ನೋಡಿದ್ರೆ ಸೊ ತುಂಬಾ ಹಳೆ ಮರ ಅನಿಸ್ತದೆ, ಮತ್ತೆ ಇದೆಲ್ಲ ಕಾಲಕ್ಕೆ ಎಲ್ಲ ಹೊಡೆತಕ್ಕೆ ಎಲ್ಲ ಹೋಗಿದೆ ಅನ್ಸುತ್ತೆ.
ಹೌದು, ತುಂಬ ಇಲ್ಲ ಇಲ್ಲ, ಅದು ಏನಾಯಿತು ಅಂತ ಹೇಳಿದರೆ
ಹಾ
1910ರಲ್ಲಿ ಇದು ಪರಾಭಾರೆ ಆಯಿತು ಎದುರುಗಡೆ ಗದ್ದೆ.
ಹ್ಮ್ ಹ್ಮ್
ನೀವು ಹೇಳಿದರೆ ಒಕ್ಕಲ್ ಮಸೂದೆ ಅಂತೇಳಿ, ಆ ಕಾನೂನನ್ವಯ ಪರಾಭಾರೆ ಆಯಿತು.
ಹ್ಮ್ ಹ್ಮ್
ಯಾರೊಬ್ಬರು ಟೆನೆಂಟ್ ಡಿಕ್ಲರೇಷನ್ ಕೊಟ್ಟರು, ಹಾಗೆ ಬೇರೆ ಕಡೆ ಹೋಯಿತು. Then it was contested in the high court. ಇದು ಇಲ್ಲ, ಹೀಗೀಗೆ ನಾವು ಪಾರಂಪರಿಕ ಮನೆ ಇರೋದ್ರಿಂದ ಅದರ ಅಪ್ರೋಚ್ಗೆ ಆ ಗದ್ದೆ ಅನಿವಾರ್ಯ ಇದೆ, ಅವ್ರಿಗೆ ನಾವು ಅದನ್ನು ಗೇಣಿ ಕೊಟ್ಟಿಲ್ಲ ಅಂತೇಳಿ we fought in the court and we won the battle. So after that we again ಇದನ್ನು ಬಂದು ಆಗ 12 ವರ್ಷ ನಾವು ಇಲ್ಲಿಗೆ ಯಾರು ಬಂದಿರಲಿಲ್ಲ. ಆ ಹೊತ್ತಿನಲ್ಲಿ ಇದೆಲ್ಲ ಡ್ಯಾಮೇಜ್ ಆಗಿರೋದು.
ಡ್ಯಾಮೇಜ್ ಮಾಡಿದ್ದಾರೆ.
ಡ್ಯಾಮೇಜ್ ಮಾಡಿರೋದಂದ್ರೆ ಈ ಗೆದ್ಲು ಗೆದ್ದೆಲ್ಲ ಬಂದು ಡ್ಯಾಮೇಜ್ ಮಾಡಿರೋದು, ನಾಟ್ ಮನುಷ್ಯರಲ್ಲ, ಮ್ಯಾನುವಲ್ ಏನು ಮಾಡಿಲ್ಲ.
ಹಾಂ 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 ಮ್ಯಾನ್ಯುವಲ್ ಏನು ಮಾಡಿಲ್ಲ. ಹಾಂ ಹಾಂ
ಬಟ್ ಗೆದ್ಲೆಲ್ಲ ಬಂದು it was not maintained ಅಲ್ಲ ಆಗ.
ಹಾಂ ಹಾಂ
So that was the cause of the damage. Okay, ಆವಾಗ ಏನು ಪರಿಸ್ಥಿತಿ ಇತ್ತು, ಆಮೇಲೆ ಅದನ್ನು ಆಸ್ it is ನಾವು ರಿಟೈನ್ ಮಾಡಿದ್ದೀವಿ ಸ್ವಲ್ಪ.
ಹ್ಞೂ ಹ್ಞೂ ಸರ್, ಜನ ಮೇಂಟೈನ್ ಮಾಡಿದ್ದೀರಾ.
ಹಾಂ,
ಸೊ ಏನು ಗೆದ್ಲು ಬರ್ದಂಗೆ ಕೆಲವೊಂದು ಸೊಲ್ಯೂಷನ್ ಎಲ್ಲ ಹಚ್ಬಿಟ್ಟು ಅದೇ ಒಂದು ವ್ಯವಸ್ಥೆಯನ್ನು ಕಾಪಾಡ್ಕೊಂಡಿದ್ದೀರಾ.
ಹೌದು ಹೌದು ಹೌದು,
ಬಟ್ ಇಲ್ಲಿ ಶಿಲ್ಪಕಲೆಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಳೆಯದು ಅಂತ ಹೇಳಿ.
ಹಾಂ,
ಸಾಮಾನ್ಯವಾಗಿ ನಾನು ನೋಡಿದ ಪ್ರಕಾರ ಎಲ್ಲ ಕಡೆ ಕಲ್ಲಿನಲ್ಲಿ ಈ ತರ ಚಿತ್ರಕಲೆಗಳನ್ನ ಕೆತ್ತಿದ್ದು ಸಾಮಾನ್ಯವಾಗಿದೆ.
ಹೌದೌದು
ಆದ್ರೆ ಮರದಲ್ಲಿ ಕೆತ್ತಿದ್ದು ನಾನು ನೋಡಿದ ಪ್ರಕಾರ ಇದು ಮೊದಲ ಬಾರಿಗೆ ಅನಿಸ್ತದೆ.
ಹೌದು,
ನೀವು ಆ ಗರುಡ ಬೇರುಡ ಏನ್ ನೋಡ್ತೀವಿ, ಸೊ ಅದು ಮತ್ತೆ ಕೆಲವೊಂದು ಅಶ್ವಮೇಧ ಯಾಗವನ್ನು ಕೂಡ ಬಹಳ ಚೆನ್ನಾಗಿ ಕೆತ್ತಿದ್ದಾರೆ.
ಹಾಂ, ಲಕ್ಷ್ಮೀ ದೇವಸ್ಥಾನ. ಹೌದೌದು, ಮಾಡಿದ್ದಾರೆ ಮಾಡಿದ್ದಾರೆ.
ಸೊ ಬಹಳ ಒಳ್ಳೆ, ತುಂಬಾ ಹಳೇದು ಅನಿಸ್ತದೆ.
ಹೌದು,
ಬೇಲೂರು ಹಳೆಬೀಡ ಕಾಲಕ್ಕೆ ಸಮವಾಗಿ ಏನ್ ಕೆತ್ತು ಇರ್ಬೋದು ಅಂತ ಹೇಳೋದು, ಆ ಕಾಲದಲ್ಲಿ ಇರ್ಬೋದು.
ಇರ್ಬೋದು ಇರ್ಬೋದು. ಹೌದೌದು ಹೌದು.
ಸೊ ಬಹಳ ಚೆನ್ನಾಗಿದೆ. ಮತ್ತೆ ಅಲ್ಲಿ ನೀವು ದ್ವಾರದ ಪಕ್ಕದಲ್ಲಿ ನೋಡಿದಾಗ ಅಲ್ಲೊಂದು ಗೋಪಾಲಕೃಷ್ಣ ದೇವರಿದೆ, ಜೊತೆಗೆ ಅಲ್ಲೇ ಗಣಪತಿ ದೇವರು ಕೂಡ ಸಹ ಕೆತ್ತಿದ್ದಾರೆ.
ಗೋಪಾಲಕೃಷ್ಣ ಗಣಪತಿ ದೇವರಿದ್ದಾರೆ. ಹೌದೌದು ಹೌದು ಹೌದು
ತುಂಬಾ ಹಳೆಯದಂತ ಮರಗಳು. ಸಾಮಾನ್ಯವಾಗಿ ಮನೆಗೆ 500 ವರ್ಷ ಆಗಿರ್ಬೋದು, ಮರಕ್ಕೆ ಇನ್ನೊಂದು 500 ವರ್ಷ ಆಗಿರ್ಬೋದು, ಒಂದು 1000 ವರ್ಷಗಳ ಆಗಿರ್ಬೋದು.
ಹೌದು, ಆಗಿರ್ಬೋದು, ತುಂಬ ಹಳೇದಿರ್ಬೋದು. ಹೌದೌದು ಹೌದು.
ಹಿಂದೆ ಎಲ್ಲ ಮನೆಗಳಲ್ಲಿ ಇರುವಂತಹ ಈ ಉಪ್ಪರಿಗೆ ಮಾತ್ರ ಸಾಧಾರಣವಾಗಿ ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲಿ ಇರ್ತಾ ಇತ್ತು. ಮನೆಯಲ್ಲಿ ತುಂಬ ಜನ ಇರೋದ್ರಿಂದ ಹಿಂದೆ ಎಲ್ಲ ಈ ಒಂದು ಉಪ್ಪರಿಗೆ ತುಂಬ ಪ್ರಯೋಜನವಾಗ್ತಿತ್ತು. ದೊಡ್ಡದಾದ ಕೊಠಡಿಗಳನ್ನು ಸಹ ಈ ಒಂದು ಬರಾಯಿ ಅರಮನೆಯಲ್ಲಿ ನಾವು ಕಣ್ಣಿಗೆ ಕಾಣ್ಬೋದು. ನಾವು ಕೂಡ ಉಪ್ಪರಿಗೆ ಹೋದಾಗ ಬಹಳ ಸುಂದರವಾಗಿ ಕಾಣ್ತು. ಹಿಂದೆ ಯಾವುದೇ ಸಿಮೆಂಟ್ ಇಲ್ಲದಾದ್ರೂ ಕೂಡ ಈ ಉಪ್ಪರಿಗೆಯನ್ನು ಬಹಳ ಚೆನ್ನಾಗಿ ಕಟ್ಟಿದ್ರು. ಹಾಗೆ ಕಿಟಕಿಯಲ್ಲಿ ನೋಡಿದಾಗ ದೂರದಿಂದ ಬರುವಂತ ಯಾರಾದ್ರೂ ಮನೆಗೆ ಬಂದ್ರೆ ಈ ಒಂದು ಉಪ್ಪರಿಗೆಯಿಂದ ಕ್ಲೀನಾಗಿ ಕಾಣ್ತಾ ಇತ್ತು. ಹಿಂದೆ ಎಲ್ಲ ಮನೆಯಲ್ಲ ಹೆಣ್ಮಕ್ಳಿಗೆ ಕೊಠಡಿಗಳನ್ನ ಈ ಉಪ್ಪರಿಗೆಯಾಗಿ ಬಳಸ್ತಾ ಇದ್ರು ಅಂತ ನಮ್ಗೆ ಮಾಹಿತಿ ಸಿಕ್ತು. ಬಹಳ ಸುಂದರವಾಗಿ ಸ್ವಚ್ಛವಾಗಿದೆ. ಆದ್ರೂ 200 ವರ್ಷಕ್ಕಿಂತ ಹೆಚ್ಚು ಕಾಲ ಈ ಮನೆಯಲ್ಲಿ ಯಾರೂ ಇಲ್ದಿದ್ರು ಕೂಡ ಇಂದು ಕೂಡ ಅದೇ ವೈಭವನ್ನ ನಾವು ಈ ಮನೆಗೆ ಹೋದಾಗ ಬಹಳ ಸುಂದರವಾಗಿ ಕಾಣ್ತು. ಸೊ ಈ ಬರಾಯಿ ಅರಮನೆಯ ವಾಸ್ತುಶಿಲ್ಪ ಏನಿದೆ, ಕಲಾಕೃತಿಗಳು ನಿಜವಾಗ್ಲೂ ಬಹಳ ಸುಂದರವಾಗಿದೆ. ಇಲ್ಲಿರುವಂತ ಈ ಕಾಷ್ಟಶಿಲ್ಪಗಳು ಎಲ್ಲೂ ಕಾಣದಂತಹ ಅಪರೂಪದ ಶಿಲ್ಪಗಳನ್ನ ನಾವು ಕಾಣಬಹುದು. ಈ ಬರಾಯಿ ಅರಮನೆಯಲ್ಲಿ ಏನು ಹಳದಂಗಡಿ ಅರಮನೆಯ ಸಮಕ್ಕೆ ಈ ಬರಾಯಿ ಅರಮನೆ ಎದ್ದು ಕಾಣ್ತಾ ಇದೆ. ನಮಗೆ ಪ್ರತಿಯೊಬ್ಬರಿಗೂ ಕೂಡ ಈ ಅರಮನೆಗೆ ಭೇಟಿ ಕೊಟ್ಟಾಗ ಅಲ್ಲಿರೋ ವಾಸ್ತುಶಿಲ್ಪಗಳು ಗಮನ ಸೆಳೆದೇ ಸೆಳೆಯುತ್ತೆ. ನಮ್ಮ ಕ್ಯಾಮ್ರಾಕ್ಕೆ ಸಿಕ್ಕಂತ ಕೆಲವು ಚಿತ್ರಗಳಂತೂ ಬಹಳ ಸುಂದರವಾಗಿತ್ತು. ಈ ಚಿತ್ರಗಳಿಂದ ಗೊತ್ತಾಗುತ್ತೆ ಹಿಂದೆ ಅಜಿಲ ವಂಶಸ್ಥರ ಅರಮನೆ ಹೇಗಿತ್ತು, ಎಷ್ಟು ಭವ್ಯವಾಗಿತ್ತು ಅಂತೇಳಿ ನಾವಿವತ್ತು ಕಣ್ಣು ತುಂಬ್ಕೋಬಹುದು. ಇನ್ನೂ ನೂರಾರು ವರ್ಷಗಳ ಕಾಲ ಹಾಗೆ ಇರಲಿ ಈ ಮನೆ ಅಂತೇಳಿ ಆಶಿಸ್ತೀವಿ. ಪ್ರೇಕ್ಷಕರಿಗೆ ಒಂದು ನೋಡುವ ಅವಕಾಶ ಸಿಗ್ಲಿ ಅಂತೇಳಿ ನಾವು ಬಯಸ್ತೀವಿ.
ಒಳಾಂಗಣ
ಮೊದಲು ಸುಶಿಸ್ತಿಲ್ಲ ಇತ್ತು ಸರ್.
ಇತ್ತು, ಈಗ ಸ್ವಲ್ಪ ಹಾಳಾಗಿದೆ. ನೀವು ರಾಣಾ ಪ್ರತಾಪ್ ಅವರ ಅರಮನೆ ನೋಡಿರ್ಬೋದು ರಾಜಸ್ಥಾನದಲ್ಲಿ, ಅದು ಕೂಡ ಹೀಗೆ ಒಳಾಂಗಣ ಇದೆ ಅದರಲ್ಲೂ ಕೂಡ.
ಹಾಂ ಸರ್. ಹಾಂ ಹಾಂ. ಇದೆಲ್ಲ ನೀವು ಹೊಸದಾಗಿ ಕೆಲವೊಂದು ಸಪೋರ್ಟಿಗೆ ಕೊಟ್ಟಿದ್ದೀರಿ ಸರ್. ಮೊದಲು ಮರಗಳು ಮರದ ಇತ್ತ ಸರ್ ಇದೆಲ್ಲ?
ಹೌದೌದು, ಹೌದೆಲ್ಲ ಮರದ್ದೇ ಇದ್ದದ್ದು, ಸಪೋರ್ಟಿಂಗ್ ಆಗಿ ಆಮೇಲೆ ಕೊಟ್ವಿ ಸ್ವಲ್ಪ.
ಹಾಂ ಹಾಂ. ಸೊ ಈ ಕಡೆ ಎಲ್ಲ ರೂಮ್ಗಳಿತ್ತ ಸರ್ ಈ ಕಡೆ?
ಹೌದು, ಅಲ್ಲೆಲ್ಲ ಬಡಿಸುವಂತ ಕೆಲಸ, ಅದರ ವಿಧಿ ವಿಧಾನ ಮಾಡಲಿಕ್ಕೆ ನಾನು ಹೇಳಿದ್ನಲ್ಲ, ಪೀಠ ಗೀಟ ಎಲ್ಲ ಅದರಲ್ಲಿದೆ.
ಹಾಂ ಹಾಂ.
ಅದಕ್ಕೆ ನಾವು ಹೋಗ್ಬಾರ್ದು, ವರ್ಷಕ್ಕೊಂದ್ಸರಿ ಮಾತ್ರ.
ಓ, ಈಗ ಓಕೆ. ಹಾಂ ಹಾಂ
ಇದು ನಾನು ವಿಶೇಷವಾಗಿ ಕಿಚನ್ ಅನ್ನು ತೋರಿಸ್ತೀನಿ, ಹಳೇದು ಕಿಚನ್ ಹೇಗೆ ಬಳಸ್ತಾ ಇದ್ರು ಅವರು ನೋಡಿ.
ಹಾಂ ಸರ್.
ಎಲ್ಲ ಒಲೆಗಳು, ಈ ಏನು ಕಿಚನ್ ಶೆಲ್ಫ್ ಅಂತ ಹೇಳ್ತಿರಲ್ಲ, ಆ ಕಾಲದಲ್ಲಿ ಕೂಡ ಕಾನ್ಸೆಪ್ಟ್ ಇತ್ತು.
ಹಾಂ ಸರ್.
ಅವರು ಮಾಡಿರೋ ಶೆಲ್ಫ್ಗಳು ಇನ್ನೂ ಉಳಿದವೆ. ನಾವು ಈಗ ಏನು ಪ್ಲೈವುಡ್ ಅಲ್ಲಿ ಮಾಡ್ತೀವಿ, ಅದು 2 ಸೀಸನ್ ಬರೋದಿಲ್ಲ, ಹೆಚ್ಚಂದ್ರೆ 5 ವರ್ಷ ಇಲ್ಲ.
ಹಾಂ ಹಾಂ. ಸೊ ಮಡಕೆಗಳನ್ನು ಯೂಸ್ ಮಾಡ್ತಿದ್ರು ಜಾಸ್ತಿ ಅವಾಗೆಲ್ಲ, ಎಲ್ಲ ಮಡಕೆಗಳೇ ಇದ್ದಿದ್ದು.
ಹೌದೌದು, ಮಡಿಕೆಗಳು ಯೂಸ್ ಮಾಡ್ತಾ ಇದ್ರು. ಆಮೇಲೆ ಬಡಿಸ್ಲಿಕ್ಕೆ ನೋಡಿ, ಈ ಬಡಿಸ್ಲಿಕ್ಕೆ ಈ ಥರ ತೆಂಗಿನ ಚಿಪ್ಪಿದ್ದು ಅದನ್ನು ನಾವು ಆಸ್ it is return ಮಾಡಿ ತೆಂಗಿನ ಚಿಪ್ಪಲ್ಲಿ ಸೌಟ್ ಮಾಡ್ತಾ ಇದ್ರು ನೋಡಿ. ಇದು ತೆಂಗಿನ ಚಿಪ್ಪು, ಅದಕ್ಕೆ ಈಗ ಬಿದಿರಿದು ಇದು ಮಾಡಿ ಅದನ್ನು ಬಡಿಸ್ಲಿಕ್ಕೆ ಯೂಸ್ ಮಾಡ್ತಾ ಇದ್ರು.
ಹಾಂ ಹಾಂ ಹಾಂ.
ಚಟಗ.
ಸಟ್ಕ.
ಹಾಂ, ಒಲೆಗಳೆಲ್ಲ ಹಾಗೆ ಇದೆ. ಅದನ್ನೇ ಹೌದು, 4 ಒಲೆ ಆ ಕಡೆ ಇದೆ, 2 3 ಇದೆ.
ಸೊ 3 ಒಲೆ 4 ಒಲೆ ಸರ್ ಇಲ್ಲಿ. ಹಾಂ ಹಾಂ. ಮನೇಲಿ ಜಾಸ್ತಿ ಇರೋದ್ರಿಂದ ಒಲೆಗಳನ್ನು ಯೂಸ್ ಮಾಡ್ತಾ ಇದ್ರಿ.
ಹೌದೌದು. ನೋಡಿ ಇಲ್ಲಿ ಬನ್ನಿ, ಇದು ಊಟಕ್ಕೆ ಕೂತ್ಕೊಳ್ಳೋ dining place. The concept of the dining place is such, ಬೆಳೆ ಭಾಗ್ಯಗಳನ್ನು ನೋಡ್ಕೊಂಡು ಊಟ ಮಾಡಬೇಕು ಅಂತ ಆ ಸಂತೃಪ್ತಿಗೆ.
ಹಾಂ ಹಾಂ ಹಾಂ.
ಆ ಕಡೆ ಗದ್ದೆ ನಾಟಿ, ಆಮೇಲೆ ಹಸಿರು, ಅದನ್ನು ನೋಡ್ಕೊಂಡು ಇಲ್ಲಿ ಊಟ ಮಾಡಬೇಕು ಅನ್ನೋಂಥ ಕಾನ್ಸೆಪ್ಟು.
ಸೊ ಇದು ರುಬ್ಬೋ ಕಲ್ಲು ಸರ್ ಅದು.
ರುಬ್ಬುವ ಕಲ್ಲುಗಳು ನೋಡಿ, ಸೌತೆಕಾಯಿ ಶೇಪಲ್ಲಿ ಒಂದು ಕಲ್ಲಿದೆ. ಇದನ್ನ ಏನಾದ್ರು ಕುಟ್ಲಿಕ್ಕೆ ಏನಾದ್ರು ಯೂಸ್ ಮಾಡ್ತಾಯಿದ್ರು
ಹ್ಞೂ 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 ಹ್ಞೂ.
ಸೌತೆಕಾಯಿ ಶೇಪಲ್ಲಿ.
ಮೊದಲೆಲ್ಲ ಮಿಕ್ಸಿ ಇರಲಿಲ್ಲ, ಅವೆಲ್ಲ ಈ ಕಲ್ಲಲ್ಲೇ ರುಬ್ಬಿ ಮಾಡಬೇಕಿತ್ತು.
ಕಲ್ಲಲ್ಲಿ 12 ಸೇರು ಏಕಕಾಲದಲ್ಲಿ ಕಡಿಯುವಂಥ ದೊಡ್ಡ ಕಲ್ಲಿದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇದೆಲ್ಲ ಗದ್ದೆ ನಮ್ಮದೇ, ಬೇಸಾಯ ಆಗ್ತದೆ ಇದರಲ್ಲಿ. ಅದು ಈ ಸರಿ ಮಾಡಿಲ್ಲ, ನೀರು ಬಿತ್ತು ಅಂತೇಳಿ ಇದು ಮಾಡಲಿ, ಇದೊಂದು ಮಾಡಿ ಖಾಲಿ ಮಾಡಲಿ.
ಸೊ ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ಹೇಗಿದೆ ಸರ್ ಇದೆ?
ಬಾವಿಯಲ್ಲಿದೆ
ಸೊ ಬಾವಿಲಿ ನೀರು ಯಾವಾಗಲೂ ಸದಾ ಇರುತ್ತೆ.
ಚೆನ್ನಾಗಿ, ಯಾವಾಗ ನೀರು ಇರ್ತದೆ, 365 ಡೇಸು ಇರ್ತದೆ.
ಸೊ ಮನುಷ್ಯನಿಗೆ ಜೀವಿಸ್ಲಿಕ್ಕೆ ಏನು ಬೇಕು ಪ್ರತಿಯೊಂದನ್ನು ಆಗಿನ ಕಾಲದಲ್ಲೇ ಮಾಡಿಟ್ಕೊಂಡಿದ್ರು.
ಮಾಡಿಟ್ಟಿದ್ದಾರೆ. ಹೌದೌದು ಹೌದು,
ಸೊ ನಾವು ಇವಾಗೆಲ್ಲ ಸಿಟಿ ಸೇರ್ಕೊಂಡ್ಬಿಟ್ಟು ಇದೆಲ್ಲ ಸ್ವಲ್ಪ
ನಮಗೆಲ್ಲ ಪೈಪ್ಲೈನ್ ನೀರು ಬರ್ತದೆ ಈಗ.
ನಮ್ಮ ಎಲ್ಲ ಕಡೆನೂ ನೀವು ನಲ್ಲಿ ತಿರ್ಸಿದ್ರೆ ನೀರು ಬಂದ್ಬಿಡುತ್ತೆ.
ಹೌದೌದು, ಮೊದಲು ಅವರ ಜೀವನಾಂಶಕ್ಕೆ ಬೇಕಾದೆಲ್ಲ ಇಲ್ಲೇ ಮಾಡ್ತಾಯಿದ್ರು.
ಓಕೆ ಓಕೆ.
ಪ್ರತಿ ಗೋಡೆ ಎಲ್ಲ ಇಲ್ಲಿ ಯಾವುದೇನು ನೀವು ಇದು ಆಲ್ಟರ್ ಮಾಡಿಲ್ಲ?
ಮಣ್ಣಿನ ಗೋಡೆನೇ ಸರ್. ಇಲ್ಲ ಇಲ್ಲ, ಹಂಗೆ ಇದೆ ನೋಡಿ. ಇದು 12 ಸೇರು ಅಕ್ಕಿನ ಒಂದೇ ಬಾರಿ ಕಡಿಯುವಂತ ಕಲ್ಲು.
ಹಾಂ ಹ್ಞೂ ಹ್ಞೂ
ಇದರಲ್ಲಿ 3 ಜನ ಬೇಕಾಗ್ತದೆ.
ತಿಸ್ಲಿಕ್ಕೆ,
ಅಲ್ಲ, 2 ಜನ ತಿರುಗಿಸ್ಲಿಕ್ಕೆ, ಒಬ್ಬ ಇದಲ್ಲ, ಇದು ಸ್ಟೀಲ್ದು ಇರ್ತದೆ, ಅದರ ಒಬ್ಬ ಹಿಂಗೆ ದೂಕ್ಲಿಕ್ಕೆ ಬೇಕಾಗ್ತದೆ.
ದುಕ್ಲಿಕ್ಕೆ.
3 ಜನ ಇದ್ರೆ ಇದನ್ನ 12 ಸೇರು ಅಕ್ಕಿ ಒಂದೇ ಸರ್ತಿ ಕಡಿತೇವೆ ನಾವು. ಇದನ್ನು ವರ್ಷಕ್ಕೊಂದ್ಸರಿ ಬಳಸ್ತೇವೆ. ಏನ್ ನಾನು ಕೇಳಿದ್ನಲ್ಲ, ಧಾರ್ಮಿಕ ಕಾರ್ಯಕ್ರಮ ಆದಾಗ ಇಲ್ಲಿ ನೂರಾರು ಜನ ಸೇರ್ತಾರೆ.
ಹಾಂ ಹಾಂ
ಆಗ ಒಳ್ಳೊಳ್ಳೆ ಹುಡುಗರು, ಒಳ್ಳೆ ಪರ್ಸನಾಲಿಟಿ ಹುಡುಗರು ಯೂಸ್ ಮಾಡ್ತಾರೆ. ಅದನ್ನ ಮಾಡಿದ್ರೆ ರುಬ್ಬಿ ಎಲ್ಲ ಹಲಸಿನ ಕಡುಬು ಇಡ್ತಾರೆ.
ಹಾಂ
ಹಲಸಿನ ಕಾಯಿ ಕಡುಬು ನೀವು ನೋಡಿದ್ರೆ ತಿಂದಿರ್ಬೋದು, ಅದನ್ನ ಮಾಡ್ತೇವೆ
ಹೌದೌದೌದು. ನೋಡಿ, ಅವಾಗ ಇಬ್ರು ಸೇರಿ ಈ ಥರ 2 ಜನ 3 ಜನ ಸೇರಿ ಇದನ್ನ ಖಾರ ಮತ್ತೆ ಹಿಟ್ಟನ್ನು ರುಬ್ತಿದ್ರು. ಸೊ ಇವತ್ತು ಮಿಕ್ಸಿ ಎಲ್ಲ ಬಂದ್ಮೇಲೆ ಇದೆಲ್ಲ ಸುಮ್ಮನೆ ಒಂದು ಶೋ ಪೀಸ್ ಥರ ಆಗಿದೆ. ಯಾಕಂದ್ರೆ ಅಂಥ ಶಕ್ತಿಶಾಲಿಯಂತಹ ಮನೇಲಿ ಕೆಲಸಗಾರರು ಇರ್ತಿದ್ರು, ಮತ್ತೆ ಹೆಂಗಸರು ಕೂಡ ಅಷ್ಟೇ ಶಕ್ತಿಶಾಲಿ ಕೆಲಸಗಾರರು ಇರ್ತಾ ಇದ್ರು. ಎರಡು ಕೈಯಲ್ಲಿ ತಿರ್ಸ್ಬೇಕಾಗತ್ತೆ, ಅಷ್ಟು ದೊಡ್ಡ ಕಲ್ಲಿದು. ಆದ್ರೆ ಹೇಗೆ ಇದನ್ನ ತಗೊಂಡು ಇಲ್ಲಿ ಇಟ್ಟಿದ್ದಾರೆ ಅನ್ನೋದೇ ಗೊತ್ತಿಲ್ಲ, ಅಷ್ಟು ದೊಡ್ಡದಾಗಿದೆ ಇದು.
ನಾವು. ಬರಾಯ ಅರಮನೆಯ ಪರಿಸರದಲ್ಲಿದ್ದೀವಿ. ಅದು 400 ವರ್ಷದ ಹಳೆಯದ ಬರಾಯ ಅರಮನೆ. ತುಳುನಾಡಿನ ಎಲ್ಲ ಸತ್ಸಂಪ್ರದಾಯದಂತೆ ಪ್ರತಿ ಅರಮನೆಗೂ ಒಂದು ದೈವಸ್ಥಾನದ ಒಂದು ಶ್ರೀರಕ್ಷೆ ಇರ್ತದೆ. ಹಾಗೆ ಈ ಬರಾಯ ಅರಮನೆಗೆ ಶ್ರೀರಕ್ಷೆ ಇರುವಂತ ಒಂದು ನೆತ್ತೆರುಮುಗುಳಿ ಪುರುಷರಾಯ ದೈವಸ್ಥಾನ ಇಲ್ಲಿದೆ. ಶಿಲಾಮಯವಾದ ದೈವಸ್ಥಾನ ನೀವೆಲ್ಲ ನೋಡಿರ್ಬೋದು. ವರ್ಷಕ್ಕೊಂದ್ಸರಿ ಇಲ್ಲಿ ಪಾರಂಪರಿಕವಾಗಿ ಅತ್ಯಂತ ಭಯ ಶ್ರದ್ಧಾಭಕ್ತಿಯಿಂದ ಇಲ್ಲಿ ದೈವದ ನೇಮ ನಡೀತದೆ. ತುಂಬಾ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ಇಲ್ಲಿ ಸೀಮೆ ಎಲ್ಲ ಜನರು ಇದಕ್ಕೆ ನಡ್ಕೊಳ್ಳುವಂತ ಪದ್ಧತಿ ಇಂದಿಗೂ ಕೂಡ ಇದೆ. ಅರಸರು ಅಳದಂಗಡಿಯಿಂದ ನಡ್ಕೊಂಡು ಬಂದು ಈ ನೇಮದಲ್ಲಿ ಕೂಡ ಅವರು ಕೂಡ ಭಾಗವಹಿಸ್ತಾರೆ. ಹಾಗೆ ಇಲ್ಲಿ ಅನ್ನದಾನದ ವ್ಯವಸ್ಥೆ ನಡೀತದೆ. ಇಲ್ಲಿ ವಿಶೇಷವಾಗಿ ಇಷ್ಟಾರ್ಥ ಸಿದ್ಧಿಗಾಗಿ ಅನೇಕರು ತಮ್ಮ ಹರಕೆಗಳನ್ನು ಇಲ್ಲಿ ಕೊಟ್ಟು ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ತಾರೆ.
ಇದು ಕೋಲಗಳು ನಡೆಯುತ್ತೆ ಸರ್ ಇಲ್ಲಿ ಒಂದಿನ ಮಾತ್ರ.
ಹೌದು, ವರ್ಷಕ್ಕೊಂದು ದಿವಸ ಮಾತ್ರ ನಡೀತದೆ, ಜುಲೈ ತಿಂಗಳಲ್ಲಿ.
ಯಾವ ಟೈಮಲ್ಲಿ ಬರುತ್ತೆ ಸರ್ ಅದು? ಜುಲೈ ತಿಂಗಳಲ್ಲಿ ಪ್ರತಿ ವರ್ಷ ಮಾಡ್ತೀರಾ?
ಹೌದು, ಪ್ರತಿ ವರ್ಷ ಮಾಡ್ತಾರೆ.
ಸೊ ಓಕೆ, ಕೋಲ ಎಷ್ಟು ದಿನ ನಡೆಯುತ್ತೆ ಸರ್?
ಇಲ್ಲಿ ಒಂದು ದಿವಸ ನಡೀತದೆ, ಅಲ್ಲಿ ಬರೆ ಅರಮನೆಯಲ್ಲಿ 2 ದಿವಸ ನಡೀತದೆ, ಅಲ್ಲಿ ಕೂಡ ನಡೀತದೆ.
ಹಾಂ, ಅಲ್ಲೂ ಕೂಡ ನಡೆಯುತ್ತೆ. ನಡೆಯುತ್ತೆ.
ಜುಲೈ ತಿಂಗಳಲ್ಲಿ ನಡೀತದೆ.
ಓಕೆ, ಅದು ಶಿಲಾಮಯವಾಗಿತ್ತು ಸರ್, ಹೇಗಿತ್ತು?
ಅದು ಸ್ವಲ್ಪ ಮೊದಲೆಲ್ಲ ಮರದಿತ್ತು, ಅದು ಶಿಥಿಲಾವಸ್ಥೆಯಲ್ಲಿ ಬಂದಾಗ ನಾವು ಪುನಃ ಸರಿ ನವನಿರ್ಮಾಣ ಮಾಡುವಾಗ ಅದನ್ನು ಶಿಲೆಗೆ ಕನ್ವರ್ಟ್ ಮಾಡಿದ್ವಿ.
ಹಾಂ ಹಾಂ. ಅಂದರೆ ಈ ಒಂದು ದೈವಕ್ಕೆ ನಡ್ಕೊಂಡವ್ರು ಈ ಸುತ್ತಮುತ್ತ ಎಲ್ಲ ಇದ್ದಾರೆ ಸರ್?
ಎಲ್ಲ ಈ ಭಾಗದಲ್ಲಿ ಎಲ್ಲರೂ ಈ ದೈವಕ್ಕೆ ನಡ್ಕೊಳ್ತಾರೆ. ಈ ಭಾಗದಲ್ಲಿ ಎಲ್ರಿಗೂ ಏನಾದರೂ ಆಣೆ ಪ್ರಮಾಣ, ವ್ಯಾಜ್ಯಗಳು, ವ್ಯವಹಾರಗಳು ಏನಾದ್ರು ತೊಂದರೆ ಆದಾಗ ಈ ದೈವ ನೆನೆಸುವಂತ ಸತ್ಸಂಪ್ರದಾಯ ಈಗಲೂ ಇದೆ. ಈ ಕಡೆ ಏನ ವ್ಯಾಜ್ಯ ಕಲಹಾದಿಗಳು, ಸಂಬಂಧಗಳು ಏನಾದ್ರು ತೊಂದರೆಗಳಾದಾಗ ಅದನ್ನ ಈಗಲೂ ಕೂಡ ಈ ದೈವದ ಒಂದು ಸನ್ನಿಧಿಯಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ. ಅದು ಒಳಗಡೆ ಯಾವ ದೇವರು ಇರುತ್ತೆ ಸರ್ ನಿಮ್ಮಲ್ಲಿ?
ಅದು ನೆತ್ತೆರುಮುಗುಳಿ ಪುರುಷರಾಯ ಅಂತ ಹೇಳ್ತಾರೆ ಆ ದೈವಗಳು.
ಹಾಂ ಹಾಂ. ನಿತ್ಯ ಪೂಜೆ ಏನಿರುತ್ತಾ?
ನಿತ್ಯ ಇಲ್ಲ ನಮ್ಮಲ್ಲಿ ನಿತ್ಯ ಪೂಜೆ, ವರ್ಷಕ್ಕೊಂದ್ಸರಿ ಮಾತ್ರ.
ವರ್ಷಕ್ಕೆ ಒಂದು ಸಲ ಮಾತ್ರ?
ಆಮೇಲೆ 4 ವಿಶೇಷ ಕಾರ್ಯಕ್ರಮ ನಡೀತದೆ.
ಹಾಂ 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 ಹಾಂ
ಒಂದು ದೀಪಾವಳಿ ದಿವಸ, ಮತ್ತೊಂದು ಈ ಚೌತಿಗೆ ಮೊನ್ನೆ ಗಣಪತಿ ಇದಾಯ್ತಲ್ಲ, ಅದಕ್ಕೂ ಬಂದಿಲ್ಲ ನಡೀತದೆ.
ಹ್ಮ್ ಹ್ಮ್
ಮತ್ತೊಂದು ಮಹಾಲಯ ಕಾರ್ಯ, ಮತ್ತೊಂದು ಕಂಬಳದ ಕೋರಿ ಅಂತ ನಡೀತದೆ. ಇದಕ್ಕೆ ಹೂವಿನ ಕಂಬ ಹಾಕ್ಲಿಕ್ಕಿದೆ. ಈ ಗದ್ದೆ ಬೇಸಾಯ ಆದ್ಮೇಲೆ, ಸುಗ್ಗಿ ಬೇಸಾಯ ಆದ್ಮೇಲೆ ನಡು ಗದ್ದೆಗೆ ಒಂದು ಹೂವಿನ ಕಂಬ ಅಂತ ಹಾಕ್ಲಿಕ್ಕಿದೆ.
ಹಾಂ ಹಾಂ Okay sir.
ಆ ಕಾರ್ಯಕ್ರಮದಲ್ಲಿ ಕೂಡ ಇಲ್ಲಿ ವಿಶೇಷವಾಗಿ ಪರ್ವಾದಿ ಸೇವೆಗಳು ನಡೀತವೆ. ಆ ರಥ ಎಳಿತಾರೆ, ಅದು ಇದೇ ಗದ್ದೆಯಲ್ಲಿ ಎಳಿತಾರೆ.
ಅದು ಇದೇ ಗದ್ದೆಯಲ್ಲಿ ಎಳೆಯೋದಾ? ಓಕೆ ಓಕೆ ಸೊ ಅದು ಹೇಗೆ, ಅದೇನು ಪದ್ಧತಿ ಏನು ಸರ್, ಅದು ಯಾಕೆ ಉದ್ದೇಶ?
ಅದು ಎಲ್ಲ ನಮ್ಮ ಈ ಉಳುಮೆ ಎಲ್ಲ ಆದ್ಮೇಲೆ ರೈತರ ಒಂದು ಕಷ್ಟ ಕಾರ್ಪಣ್ಯ ಮುಂದೆ ಇರಬಾರ್ದು, ಆಮೇಲೆ ಒಳ್ಳೆ ಬೆಳೆ ಬರಬೇಕು ಅಂತೇಳಿ ಒಂದು ಭೂಮಿ ಪೂಜೆ ಇದ್ದಾಗೆ ಎಲ್ಲ ಊರಿನವರೆಲ್ಲ ಸೇರಿ ಈ ಜಾಗದ ಈ ಊರಿನ ಎಲ್ಲ ಸಮಸ್ತ ದೈವ ದೇವರುಗಳೆಲ್ಲ ಪ್ರಾರ್ಥನೆ ಮಾಡಿ ಬಂಡಿ ಎಳೆದು ನಡುವಿನಲ್ಲಿ ನಿಲ್ಲಿಸೋದು. ದೃಷ್ಟಿ ಏನಾದ್ರು ಬರಬಾರ್ದು, ಬೇರೆ ರೋಗ ರುಜಿನ ಬರಬಾರ್ದು, ಬೆಳೆಗಳಿಗೆ ಕೀಟ ಗೀಟಗಳು ತೊಂದರೆ ಆಗಬಾರ್ದು ಅಂತ ಹೇಳುವಂತ ಒಂದು ಸಂಪ್ರದಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ ಮೊದಲಿಂದ.
ನೀವು ಎರಡು ಬೆಳೆ ಮಾಡ್ತೀರಿ, ಈ ವರ್ಷ ಮಾಡಲೇ ಇಲ್ಲ,
ಎರಡು ಬೆಳೆ ಮಾಡ್ತೇವೆ. ಹೌದು. ಇಲ್ಲ, ಈ ವರ್ಷ ಮಾಡಲಿಲ್ಲ, ಮಳೆ ಜಾಸ್ತಿ ಬಂದಾದ್ರಿಂದ ಬಾರಿ ನೀರಾಯ್ತು ಇಲ್ಲಿ, ಹೊಳೆ ಹತ್ರ ಇದೆ.
ಭಾರಿ ನೀರು. ಇಲ್ಲಿ ನಿಮ್ಮ ಕಂಬಳನೂ ಸಹಿತ ಮಾಡ್ಬೋದು. ಇದು ಒಳ್ಳೆ ವಿಶಾಲವಾದ ಜಾಗ, ಸಾವಿರಾರು ಜನ ನಿಲ್ಬೋದು.
ಹೌದೌದು, ಮಾಡ್ಬೋದು ಮಾಡ್ಬೋದು. ಹೌದು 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 ಹೌದು
ಸರ್, ಈಗ ಅಲ್ಲಿ ನಿಮ್ಮ ಅಣ್ಣವರದ್ದು ಇದಿದೆಯಲ್ಲ, ಅದೇ ಬೇರೆ ಇದೇ ಬೇರೆನಾ?
ಹೌದು. ಅಲ್ಲ, ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ 4 ಅರಮನೆಗಳಿದ್ವು ನಮ್ಮ ಹತ್ರ.
ಅದು 4 ಅರಮನೆಯಲ್ಲಿ ಬಗ್ಗೆ 2 ಉಳಿದಿದೆ.
ಹೌದು,
ಇದು ಹಳೇದು 400 ವರ್ಷದ್ದು. ಅದಾದ್ಮೇಲೆ ಇಲ್ಲಿಂದ ಅವರಲ್ಲಿ ಶಿಫ್ಟ್ ಆಗಿದ್ದಾರೆ.
ಅದು 100 ಇಯರ್ಸ್
ಆಗಿದೆ.
ಬಟ್ ಇಲ್ಲಿ ವಾಸವಾಗಿಲ್ಲ. ಇಲ್ಲಿ ಬರೀ ಪಿತೃಪಕ್ಷದಲ್ಲಿ ಬಂದು ಮಾತ್ರ ಪೂಜೆ ಮಾಡ್ತಾರೆ.
ಪೂಜೆ ಮಾಡೋದು
ಮತ್ತೆ ಕೋಲ ಟೈಮಲ್ಲಿ ಅಲ್ಲಿ ಬಂದಿರ್ತಾರೆ.
ಬಂದಿರುತ್ತೆ.
ಆ ಥರ ಅಂದ್ರೆ ಈಗ ಮಾಡಿಫಿಕೇಶನ್ ಅಂತ ಈ ಹಳೆದೆಲ್ಲ ಹೀಗೆ ಬಿಟ್ಟು ಹೊಸದಕ್ಕೆ ಮೂವ್ ಆಗಿದ್ದಾರೆ.
ಹೌದು ಹೌದು ಹೌದು
ಅದೇ ಕಾಶಿಪಟ್ಟಣ ಅಂತ ಅದು ಹೋಗಿದೆ.
ಅದು ಹೋಗಿದೆ, ವೇಣೂರಲ್ಲಿ ಹೋಗಿದೆ. ವೇಣೂರು ಮಾಲಿಂಗೇಶ್ವರ ದೇವಸ್ಥಾನ ಹಿಂದ್ಗಡೆ ಬಾಹುಬಲಿ ಪಕ್ಕದಲ್ಲಿ ಅರಮನೆ ಇತ್ತು ದೊಡ್ಡದು. ಇಲ್ಲಿ 2 ಆನೆಗಳು ಇನ್ನೂ ಇದೆ ಕಲ್ಲಿದ್ದು. ಎಂಟ್ರೆನ್ಸ್ ಅಲ್ಲಿ ಈಗ ನಮ್ಮ ಅರಮನೆಯಲ್ಲಿ ಆನೆಗಳಿಲ್ವಾ, ಅದೇ ತರ ಎಂಟ್ರೆನ್ಸ್ ಆನೆಗಳು ಅಲ್ಲಿ ಇಲ್ಲೂ ಇದ್ದಾವೆ ವೇಣೂರಲ್ಲಿ.
ಎಲ್ಲಿದ್ದಾವೆ?
ಹಾ, ಅರಮನೆ ಇತ್ತು, ಆದ್ರೆ ಎಲ್ಲ ಫೌಂಡೇಶನ್ ಹಿಂದೆಲ್ಲ ಎಲ್ಲ ಹೋಗಿದೆ, ಕಲ್ಲುಗಳೆಲ್ಲ ಉಳಿದವೆ ಅಷ್ಟೇ ಫೌಂಡೇಶನ್.
ಓಕೆ, ಅಲ್ಲ ಒಂದು ಅರಮನೆ ಇದೆಯಾ? ಹಾ. ಹ್ಮ್ ಹ್ಮ್.